Banu Mushtaq ವಿರುದ್ಧ ಫತ್ವಾ ಹೊರಡಿಸಬೇಕು ಅಂತ ಮುಸ್ಲಿಂ ಮುಖಂಡರೇ ಆಗ್ರಹಿಸಿದ್ದು. Banu Mushtaq ವಿರುದ್ಧ ಫತ್ವಾ ಇಲ್ಲ ಅಂತ ಜಾಮಿಯಾ ಮಸೀದಿ ಹೇಳಿದೆ. ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಜಾಮಿಯಾ ಮಸೀದಿಯ ಮುಖ್ಯ ಇಮಾಮ್ ಮಕ್ಸೂದ್ ಇಮ್ರಾನ್ ಕೊಟ್ಟಂತ ಹೇಳಿಕೆ ಇದು. ನಮ್ಮ ಮಸೀದಿಲಿ ಉದಯ್ ಗರುಡಾಚಾರ್ ಬಂದು ನಮಾಜ್ ಮಾಡ್ತಾರೆ. ಪ್ರತಿ ಶುಕ್ರವಾರ ಬಿಜೆಪಿ ಶಾಸಕರು ಮಸೀದಿಲಿ ನಮಾಜ್ ಮಾಡ್ತಾರೆ. ಹಾಗಂದ ಮಾತ್ರಕ್ಕೆ ಉದಯ್ ಗರುಡಾಚಾರ್ ಮುಸ್ಲಿಂ ಆಗ್ತಾರಾ? ಮುಸ್ಲಿಮರು ದೇವಸ್ಥಾನಕ್ಕೆ ಹೋಗ್ತಾರೆ, ಹಾಗಂದ ಮಾತ್ರಕ್ಕೆ ಅವರು ಹಿಂದೂಗಳಾಗ್ತಾರಾ? ಪ್ರಧಾನಿ ನರೇಂದ್ರ ಮೋದಿ ಅವರೇ ದರ್ಗಾಗೆ ಚಾದರ್ ಕಳಿಸ್ತಾರೆ. ಮುಷ್ತಾಕ್ ದಸರಾಕ್ ಹೋಗೋದು ಅವರಿಷ್ಟ ಅದು ಅಂತ ಮಕ್ಸೂದ್ ಇಮ್ರಾನ್ ಹೇಳಿಕೆ ಕೊಟ್ಟಿರೋದು.
ದೇಶದಲ್ಲಿ ಮಸೀದು ಐತೆ, ನಮ್ಮ ದೇಶದಲ್ಲಿ ದರ್ಗಾನೂ ಐತೆ, ನಮ್ಮ ದೇಶದಲ್ಲಿ ಟೆಂಪಲ್ಲು ಐತೆ, ದೇವಸ್ಥಾನ ಐತೆ, ಚರ್ಚು ಐತೆ, ಗುರುದ್ವಾರ ಐತೆ. ಇದು ಎಲ್ಲ ಅವರವರು ಹೃದಯನಲ್ಲಿ ಏನು ಐತೆ ಅದು ಎಲ್ಲ ಹೋಗ್ಬಿಟ್ಟು ಮಸೀದ್ನಲ್ಲಿ ಮುಸ್ಲಿಮ್ಸ್ ಹೋಗ್ಬಿಟ್ಟು ಪ್ರಾರ್ಥನಾ ಮಾಡ್ತಾರೆ, ಹಿಂದೂಸ್ ಟೆಂಪಲ್ನಲ್ಲಿ ಹೋಗ್ಬಿಟ್ಟು ಪ್ರಾರ್ಥನಾ ಮಾಡ್ತಾರೆ. ನಮ್ಮ ದೇಶದಲ್ಲಿ ಇದು ಭೇದ ಭಾವ ಇಲ್ಲ. ಈ ಮಸೀದ್ನಲ್ಲಿ ನಮ್ಮ B J P M L A Garudacharya ಸಾಹೇಬರು ಬಂದ್ಬಿಟ್ಟು ಫ್ರೈಡೇ ಪ್ರೇಯರ್ ಮಾಡ್ತಾರೆ, ಪ್ರಾರ್ಥನಾ ಮಾಡ್ತಾರೆ ನಮ್ಮ ಜೊತೆನಲ್ಲಿ. ಆಮೇಲೆ ಅವರು ನಮಾಜ್ ಮಾಡ್ತಾರೆ. ನಮಾಜ್ ಮಾಡಿಬಿಟ್ರೆ ಅವರು ಮುಸ್ಲಿಂ ಆಗ್ಬಿಟ್ರಾ? ಇಲ್ಲ, ಆ ಥರ ಇಲ್ಲ. ನಮ್ಮ ಮುಸ್ಲಿಂ ಬಂಧುಗಳು ಎಲ್ಲರೂ ದೇವಸ್ಥಾನಕ್ಕೆ ಹೋಗುತ್ತಾರೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಅವರು ಹಿಂದೂ ಆಗ್ಬಿಡ್ತಾರೆ, ಆ ಥರ ಇಲ್ಲ. ಅದು ಹಿಂದೂ ಆಗಬೇಕು, ಮುಸ್ಲಿಂ ಆಗಬೇಕು, ಕ್ರೈಸ್ಟ್ ಆಗಬೇಕು, ಇಲ್ಲ ಅಂದರೆ ಸಿಖ್ ಆಗಬೇಕು ಅಂದರೆ their own opinion, their own decision. ಅವರು ಭಾವನೆಯಲ್ಲಿ ಏನೈತೆ ಅದು ಎಲ್ಲ ಅದು ಡಿಸಿಷನ್ ತಗೊಳ್ತಾರೆ. ಈ ನಮ್ಮ ದೇಶ ಪ್ರೈಮ್ ಮಿನಿಸ್ಟರು ಪ್ರತಿ ವರ್ಷ ಅಜ್ಮೀರ್ ಶರೀಫ್ಗೆ ಒಂದು ಚದ್ದರ್ ಅಂತ ಕಳಿಸ್ತಾರೆ. ಇದು ಹಾಕಿ ನನ್ನ ಕಡೆಯಿಂದ ಹಾಕಿ ಅಲ್ಲಿಂದ ಆಶೀರ್ವಾದ ನಾನು ತಗೊಬೇಕು. ನಮ್ಮ ಪ್ರೈಮ್ ಮಿನಿಸ್ಟರ್ ಮುಸ್ಲಿಂ ಆಗ್ಬಿಟ್ರು, ಯಾತಕ್ಕೆ ಅಂದರೆ ಇದು ಚದ್ದರ್ ಕಳಿಸ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಮಸೀದ್ಗೆ ಎಲ್ಲರೂ ನಮ್ಮ ಪ್ರೆಸ್ ಫ್ರೆಂಡ್ಸ್ ಎಲ್ಲರೂ ಬರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.